ಉಂಟು ಇವತ್ತು ನೀವು ನಮ್ಮನ್ನು ಯಾವತ್ತು ಪೆನ್ ಡ್ರೈವ್ ಕೊಟ್ಟು ಮಾಜರಿಗೆ ಬರಲಿಕ್ಕೆ ಹೇಳಿದ್ರಿ ಇವತ್ತು ನಾನು ಬರ್ತೇನೆ ಅಂತ ಹೇಳುವಾಗ ಇನ್ಸ್ಪೆಕ್ಟ್ರು ಆಯಿತು ಅಂತ ಹೇಳಿದರು ಹಾಗೆ ಅವರ ಹತ್ರ ಕೇಳಿ ಹೋದ ನಂತರ ನಾಲ್ಕುವರೆಗೆ ನಾನು ಕುಸುಮಕ್ಕನನ್ನು ಮತ್ತು ಇಬ್ಬರು ಮಾಜರಿಗೆ ಬೇಕು ಅಂತ ಹೇಳಿದವರು ನೆಟ್ಕೊಂಡು ಬಂದಿದೆ ಇಲ್ಲಿ ಬಂದ ನಂತರ ಇನ್ಸ್ಪೆಕ್ಟರ್ ಕರೆಸಿದ್ರು ಕರೆಸಿ ಕೂತ್ಕೊಳಿಸಿ ಈ ಕೇಸ್ ಅಹ್ ಈಗ ಆಗುದಿಲ್ಲ ಅಂತ ಹೇಳಿದ್ರು ಯಾಕೆ ಕೇಳುವಾಗ ನಾವು ಕೊಟ್ಟ ಕೇಸ್ ನಾಲ್ಕು ತಾರೀಕಿಗೆ ಸೆಪ್ಟೆಂಬರಿಗೆ ಸೆಪ್ಟೆಂಬರಿಗೆ ಕೊಟ್ಟ ನಂತರ ಹದಿಮೂರು ಜನರ ಮೇಲೆ ನಾವು ಸಾಮಾಜಿಕ ಜಾಲತಾಣದಲ್ಲಿ ಕುಸುಮಕ್ಕನ ಫೋಟೋವನ್ನು ಮಾಫ್ ಮಾಡಿ ಹಾಕಿ ಅವ ಅವಹೇಳನಕಾರಿ ಪದಗಳನ್ನು ಬಳಸ್ತಿದ್ರು ಅದಕ್ಕೆ ಒಂದು ಕೇಸ್ ಕೊಟ್ಟಿದ್ದೇವೆ ಕೂಡಲೇ ಎಫ್ ಮಾಡಿದ್ರು ನಾಲ್ಕು ತಾರೀಕು ನಂತರ ಆ ನಾಲ್ಕು ತಾರೀಕಿನ ರಾತ್ರಿಯೇ ಪುನಃ ಅವರು ಶುರು ಶುರು ಮಾಡಿದ್ರು ಈ ಕೆಲವು ಪುನಃ ವಿಡಿಯೋಗಳನ್ನು ಹಾಕಲಿಕ್ಕೆ ಆಗ ನಾವು ಎಸ್ ಪಿ ಅವರನ್ನು ಭೇಟಿಯಾದಾಗ ಎಸ್ ಪಿ ಅವರು ನಮಗೆ ಹೇಳಿದರು ಇನ್ನೊಂದು ಇಂಡಿವಿಜುವಲ್ ಆಗಿ ಅವರಿಗೆ ಕಂಪ್ಲೇಂಟ್ ಕೊಡಿ ಅಂತ ಹೇಳುವಾಗ ಎಸ್ ಪಿ ಅವರ ಆದೇಶದ ಮೇರೆಗೆ ನಾನು ಒಂಬತ್ತು ತಾರೀಕಿಗೆ ಪುನಃ ಕುಸುಮಕ್ಕನ ಇಟ್ಕೊಂಡು ಬಂದು ಆರು ಜನರ ಮೇಲೆ ಇಂಡಿವಿಜುವಲ್ ಆಗಿ ಕೇಸ್ ಕೊಟ್ಟಿದೆ ಆ ಕೇಸ್ ಕೊಡುವಾಗ ಇವರಿಗೆ ಕ್ಲಾರಿಟಿ ಇರಲಿಲ್ಲ ನಾವು ಇನ್ಸ್ಪೆಕ್ಟರ್ ಹತ್ರ ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಇದನ್ನು ಏನು ಮಾಡೋದು ಇಂಡಿವಿಜುವಲ್ ಆಗಿ ಕೇಸ್ ಮಾಡೋದು ಅಥವಾ ಕೊಟ್ಟ ಗೆ ಅದನ್ನು ಜಾಯಿನ್ ಮಾಡಿ ಆ ನಂತರ ಇವರಿಗೆ ಬೇಲ್ ಕ್ಯಾನ್ಸಲ್ ಮಾಡೋದು ಅಂತ ನಿಮಗೆ ಹೇಳ್ತೇವೆ ಅಂತ ಹೇಳಿದ ಮೇಲೆ ಇದುವರೆಗೆ ನಮಗೆ ಕರೆ ಇರಲಿಲ್ಲ ಆದರೆ ಇವತ್ತು ಮಾತ್ರ ನಾವು ಮಾಜರಿಗೆ ಪೆನ್ ಡ್ರೈವ್ ಇಟ್ಕೊಂಡು ಹೋಗುವಾಗ ಇನ್ಸ್ಪೆಕ್ಟರ್ ಹೇಳಿದ್ರು ಈ ಕೇಸ್ ಮಾಡಲಿಕ್ಕೆ ಆಗುದಿಲ್ಲ ಯಾಕೆಂದರೆ ನೀವು ಹೊಸ ಒಂದು ಕಂಪ್ಲೇಂಟ್ ಕೊಡಬೇಕು ಅಂತ ಮೇಲೆ ಯಾಕೆ ಹೊಸ ಕಂಪ್ಲೇಂಟ್ ಕೊಡಬೇಕು ಅಂತ ಹೇಳುವಾಗ ಎರಡನೇ ಕಂಪ್ಲೇಂಟ್ ಕೊಟ್ಟದ್ದು ನೀವು ಸರಿಯೇ ಇಲ್ಲ ಮೊದಲನಾಗಿ ನೀವು ಹೊಸ ಕಂಪ್ಲೇಂಟ್ ಕೊಡಿ ಏನು ಕಾರಣ ಹೇಳುವಾಗ ಅವರಿಗೆ ಕಾರಣ ಗೊತ್ತಿಲ್ಲ ಮತ್ತೆ ಅವರಿಗೆ ಇಲ್ಲ ಈ ಮಾಡ್ತಾ ಕಮೆಂಟ್ ಏನಾಗ್ತಿದೆ ಸ್ವಲ್ಪ ಹೇಳಿ ನಾನು ಸಾಕಷ್ಟು ವಿಷಯಗಳನ್ನ ಈವರೆಗೆ ಮಾತಾಡಿದ್ದೇನೆ ನೀವು ಗಮನಿಸಿರ್ತೀರಿ ಬಹುಶಃ ಈ ಪ್ರಕರಣ ಆರಂಭ ಆದ ನಂತರ ಎಸ್ಐಟಿ ಅವರು ತನಿಖೆಯನ್ನು ಶುರು ಮಾಡೋದಕ್ಕೆ ಮುಂಚೆನೆ ಅಂದ್ರೆ ಪೊಲೀಸ್ನವ್ರ ಕೈಲಿ ಈ ಕೇಸ್ ಇದ್ದಾಗ್ಲೂ ಕೂಡ ಆಗಿನಿಂದಲೇ ಸತತವಾಗಿ ವಿಡಿಯೋಗಳನ್ನು ಮಾಡ್ತಾ ಬಂದಿದ್ದೀನಿ ನೀವು ಗಮನಿಸಿರ್ತೀರಿ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಆಯಾಮಗಳ ಬಗ್ಗೆಯೂ ಕೂಡ ನಾವಿಲ್ಲಿ ಚರ್ಚೆಯನ್ನು ಮಾಡಿದ್ದೀವಿ ಕೆಲವೊಂದು ವಿಷಯಗಳನ್ನು ಮತ್ತೆ ಮತ್ತೆ ಹೇಳೋದು ರಿಪಿಟೇಷನ್ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ನಾನು ಮಾತಾಡ್ತಾ ಇರಲಿಲ್ಲ ಈಗ ಒಂದು ವಿಷಯ ಗಮನಕ್ಕೆ ಬರ್ತಾ ಇದೆ ಎಲ್ಲರಿಗೂ ಕೂಡ ಅಂದರೆ ಇದು ಒಂದು ಕ್ಲೈಮ್ಯಾಕ್ಸ್ ಹಂತದಲ್ಲಿ ಇದೆ ಅಂತ ಏನೇ ಎಸ್ ಐ ಟಿ ತನಿಖೆ ನಡೀತಾ ಇದೆ ಪ್ರಣಬ್ ಮೊಹಂತಿಯವರ ನೇತೃತ್ವದ ಎಸ್ ಐ ಟಿ ತಂಡ ಏನು ತನಿಖೆ ಮಾಡ್ತಾ ಇದೆ ಅದು ಕೊನೆಯ ಹಂತಕ್ಕೆ ತಲುಪಿದೆ ಅನ್ನುವಂಥ ಒಂದು ಮಾಹಿತಿ ಎಲ್ಲ ಕಡೆ ಹರಿದಾಡ್ತಾ ಇದೆ ಸ್ನೇಹಿತರೆ ಇದಕ್ಕೆ ಪೂರ್ವಕವಾಗಿ ಗೃಹ ಸಚಿವರು ನಿನ್ನೆ ಮಾತಾಡಿದ್ರು ಪರಮೇಶ್ವರ್ ಅವರು ಒಂದು ಮಾತನ್ನು ಹೇಳಿದ್ರು ಅಕ್ಟೋಬರ್ ತರ್ಟಿ ಫಸ್ಟ್ ಒಳಗಡೆ ನಮಗೆ ವರದಿ ಕೊಡಿ ಅಂತ ಕೇಳಿದ್ವಿ ಒಂದು ಎರಡು ಮೂರು ದಿವಸ ಹೆಚ್ಚು ಕಮ್ಮಿ ಆಗ್ಬೋದು ಇನ್ನೇನು ವರದಿ ಬಂದ್ಬಿಡುತ್ತೆ ಅನ್ನುವಂಥ ಮಾತನ್ನ ಅವರು ಮಾಧ್ಯಮದವರಿಗೆ ಹೇಳಿದ್ರು ಇಲ್ಲಿ ತನಿಖೆ ಮುಗ್ದಿದ್ಯಾ ಅನ್ನುವಂಥ ಪ್ರಶ್ನೆ ಬಂದರೆ ಆ ಥರ ಕಾಣ್ತಾನೂ ಇಲ್ಲ ಯಾಕೆಂತಂದ್ರೆ ನೋಡಿ ಮಹೇಶೆಟ್ಟಿ ತಿಮ್ಮರೋಡಿ ಅವರಿಗೆ ಜಯಂತ್ ಟಿ ಅವ್ರಿಗೆ ಗಿರೀಶ್ ಮಟ್ಟಣ್ಣ ಮತ್ತು ವಿಠಲ್ ಗೌಡರು ಈ ನಾಲ್ಕು ಮಂದಿಗೆ ಎಸ್ ಐ ಟಿ ಅವರು ನೋಟಿಸ್ ಕೊಟ್ಟಿದ್ರು ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ತರ್ಟಿ ಫೈವ್ ಪಬ್ಲಿಕ್ ತ್ರೀ ನಲ್ಲಿ ಎಸ್ ಅಡಿಯಲ್ಲಿ ಅವ್ರಿಗೆ ನೋಟಿಸ್ ಕೊಟ್ಟಿದ್ರು ಆದ್ರೆ ಅವರು ಪರವಾದ ವಕೀಲರು ಹೋಗಿ ಕಾಲಾವಕಾಶ ಕೇಳ್ಕೊಂಡಿದ್ದಾರೆ ಅದ್ರ ಪ್ರಕಾರ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರಿಗೆ ಏಳು ದಿನಗಳ ಕಾಲಾವಕಾಶ ಕೊಟ್ಟಿದ್ದಾರೆ ಅದೇ ರೀತಿ ಉಳಿದ ಹೋರಾಟಗಾರರಿಗೆ ನಾಲ್ಕು ದಿನಗಳ ಕಾಲಾವಕಾಶನ ಕೊಟ್ಟಿದ್ದಾರೆ ಆದ್ರೆ ಈ ತಿಂಗಳು ಮುಗಿತಾ ಬಂತು ಪರಮೇಶ್ವರ್ ಅವರು ಹೇಳಿದ ಹಾಗೆ ಇದು ಕೇವಲ ಇನ್ನೊಂದು ವಾರದಲ್ಲಿ ಮುಗಿಯುತ್ತಾ ಅಂತ ಅಂತ ನೀವು ಕೇಳೋದಾದರೆ ಖಂಡಿತ ಆಗೋದಿಲ್ಲ ಯಾಕೆಂದ್ರೆ ಇನ್ನೂ ಹೇಳಿಕೆಗಳನ್ನು ತಗೊಳ್ತಾನೆ ಇದ್ದಾರೆ ಮತ್ತೆ ಇದಕ್ಕೆ ಸೀಮಿತ ಆಗಿ ಉಳಿದಿಲ್ಲ ಕೇಸು ಆಗಿಲ್ಲ ಅದು ಅದನ್ನ ಆ ರೀತಿ ಬಿಂಬಿಸಲಾಗ್ತಾ ಇದೆ ನಿಮ್ಗೆಲ್ಲ ಗೊತ್ತಿದೆ ಆರಂಭದಿಂದಲೂ ಕೂಡ ಎಸ್ ಐ ಟಿ ಅವರು ತುಂಬಾ ಜನರನ್ನ ಕರೆದು ಎನ್ಕ್ವೈರಿ ಮಾಡಿದ್ದಾರೆ ಸುಮಾರು ಇನ್ನೂರಕ್ಕೂ ಇನ್ನೂರ ಇನ್ನೂರೈತ್ತಕ್ಕೂ ಹೆಚ್ಚು ಜನರನ್ನ ಕರೆದು ಎನ್ಕ್ವೈರಿ ಮಾಡಿರಬಹುದು ಅನ್ನುವಂತ ಮಾಹಿತಿ ಇದೆ ಆದ್ರೆ ಈ ಪ್ರಕರಣದಲ್ಲಿ ಒಂದು ನಾಲ್ಕಾರು ಮಂದಿ ಏನು ಹೋರಾಟಗಾರನ ಕರೆದು ಎನ್ಕ್ವೈರಿ ಮಾಡಿದ್ರು ಒಂದಿಬ್ರು ಯೂಟ್ಯೂಬರ್ಸ್ನ ಕರೆದು ಎನ್ಕ್ವೈರಿ ಮಾಡಿದ್ರು ಅದೇ ಈ ಪ್ರಕರಣದ ತನಿಖೆ ಅನ್ನೋ ರೀತಿ ನಮ್ಮ ಮಾಧ್ಯಮಗಳು ಬಿಂಬಿಸ್ತಾ ಬಂದು ಅವಕ್ಕೆ ಹೆಚ್ಚು ಗಮನವನ್ನ ಕೊಟ್ಟು ಒಂದ್ ರೀತಿ ಐ ಟಿ ಇಲ್ಲಿ ತನಿಖೆ ಮಾಡ್ತಿರೋದು ಯಾರೋ ಕೆಲವು ವ್ಯಕ್ತಿಗಳ ವಿರುದ್ಧದ ಷಡ್ಯಂತ್ರದ ಕುರಿತು ತನಿಖೆ ನಡೀತಾ ಇದೆ ಅನ್ನುವ ರೀತಿಯಲ್ಲಿ ಇದನ್ನ ಬಿಂಬಿಸಿಕೊಂಡು ಬರಲಾಗ್ತಾ ಇತ್ತು ಆದ್ರೆ ವಾಸ್ತವವಾಗಿ ಅಲ್ಲಿ ಪರಿಸ್ಥಿತಿ ಬೇರೆ ಇತ್ತು ಕೆಲವೇ ಕೆಲವು ಮಾಧ್ಯಮಗಳು ಅದರಲ್ಲೂ ಬೆಂಗಳೂರು ಪೋಸ್ಟ್ ನಂತ ಮಾಧ್ಯಮಗಳು ಮಾತ್ರ ಇದನ್ನ ಸರಿಯಾದ ರೀತಿಯಲ್ಲಿ ವರದಿ ಮಾಡ್ಕೊಂಡ್ ಬಂದ್ವು ಅಂದ್ರೆ ಅಲ್ಲಿ ಏನೇನು ಆಗ್ತಾ ಇದೆ ಯಾರ್ಯಾರಿಗೆ ನೋಟಿಸ್ ಹೋಗ್ತಾ ಇದೆ ಯಾರ್ಯಾರು ಎನ್ಕ್ವೈರಿ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಸರಿಯಾದ ಮಾಹಿತಿಯನ್ನು ಕೊಡ್ತಾ ಬಂದಿದ್ದನ್ನು ನೀವು ಗಮನಿಸಿರ್ತೀರಿ ಗ್ರಾಮ ಪಂಚಾಯಿತಿಯವರು ತನಿಖೆಗೆ ಬಂದಾಗ ಅಥವಾ ಮಾಹಿತಿ ಕೇಂದ್ರದವರು ತನಿಖೆಗೆ ಬಂದಾಗ ಪೊಲೀಸ್ನವ್ರು ನಾವು ಎನ್ಕ್ವೈರಿ ಮಾಡ್ತಿದ್ದ ಸಂದರ್ಭದಲ್ಲಿ ಮಾಧ್ಯಮದವರು ಅದನ್ನ ಅದನ್ನ ಹೇಳೋದಕ್ಕೆ ಹೋಗ್ಲಿಲ್ಲ ಅವರಿಗೆ ನಡುಕ ಗಡಗಡ ಇನ್ನೊಂದು ಇನ್ನೊಂದು ಏನನ್ನೂ ಕೂಡ ಹೇಳಲಿಲ್ಲ ಆದರೆ ಹೋರಾಟಗಾರರು ಹೋಗಿದ ತಕ್ಷಣನೇ ಅವ್ರಿಗೆ ಅದು ಬಿಸಿ ಬಿಸಿ ಸುದ್ದಿ ಆಗುತ್ತೆ ಇದೆಲ್ಲ ಒಂದ್ ರೀತಿಯಾದ ಒಂದು ಪ್ಯಾಟರ್ನ್ ಅನ್ನು ಗಮನಿಸಬಹುದು ಈ ಪ್ರಕರಣ ನಡೀತಾ ಇರೋದೇ ಯಾರದೋ ವಿರುದ್ಧದ ಷಡ್ಯಂತ್ರದ ಕುರಿತಾಗಿ ತನಿಖೆ ನಡೀತಾ ಇದೆ ಅನ್ನುವ ರೀತಿಯಲ್ಲಿ ಇದನ್ನ ಬಿಂಬಿಸಿಕೊಂಡು ಬರ್ತಾ ಇದಾರೆ ಅನ್ನೋದಕ್ಕೆ ಇದೆಲ್ಲ ಉದಾಹರಣೆಗಳು ಎಸ್ ಐ ಟಿ ಅವರು ಏನ್ ಕೊಡ್ತಾರೆ ಅನ್ನೋ ಬಗ್ಗೆ ಬಹಳ ಕುತೂಹಲ ಇದೆ ಎಲ್ಲರಿಗೂ ಮೊದಲಿದಾಗ ಏನ್ ಕೇಸ್ ನಡೀತಾ ಇದೆ ಚಿನ್ನೈನ ಕೇಸ್ ತರ್ಟಿ ನೈನ್ ಆಫ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಧರ್ಮಸ್ಥಳ ಏನ್ ರಿಜಿಸ್ಟರ್ ಆಗಿದೆ ಆ ಕೇಸಿಗೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಅನ್ನು ಸಲ್ಲಿಸಬೇಕಾಗತ್ತೆ ಆ ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ ಸ್ವಲ್ಪ ಆ ಕ್ಷಣಗಣನೆ ಈಗ ಆರಂಭ ಆಗಿದೆ ಅಂತೇಳಿ ಒಂದು ಹಂತಕ್ಕೆ ಅದನ್ನ ಎಸ್ ಐ ಟಿ ಪೊಲೀಸರು ಮುಗಿಸಿದ್ದಾರೆ ಅನ್ನುವಂತ ಮಾಹಿತಿ ಇದೆ ಯಾಕೆಂತಂದ್ರೆ ನೋಡಿ ಚಿನ್ನಯ್ಯ ಬಂದು ಏನು ನಾನು ನೂರಾರು ಶವಗಳನ್ನು ಹೂತಾಕಿದ್ದೀನಿ ಅಂತ ಹೇಳ್ದೆ ಆದರೆ ಅವನು ಎಕ್ಸಿಮಿಷನ್ ಪ್ರೋಸೆಸ್ ಅಲ್ಲಿ ಫೇಲ್ಯೂರ್ ಆದ ಆ ಜಾಗಗಳನ್ನು ತೋರಿಸೋದಕ್ಕೆ ಅವನು ವಿಫಲ ಆದ ಹಲವಾರು ಜಾಗಗಳಲ್ಲಿ ಸುಮಾರು ಹದಿನೈದಕ್ಕೂ ಹೆಚ್ಚು ಜಾಗಗಳಲ್ಲಿ ಭೂಮಿಯನ್ನು ಉತ್ಖನನ ಮಾಡಲಾಯಿತು ಆದರೆ ಎಲ್ಲೂ ಕೂಡ ಎಸ್ಐ ಟಿ ಅವ್ರು ನಿರೀಕ್ಷೆ ಮಾಡಿದ ರೀತಿಯಲ್ಲಿ ಅಥವಾ ಅವನು ಕೊಟ್ಟ ದೂರಿನ ರೀತಿಯಲ್ಲಿ ಮಾನವನ ದೇಹದ ಅವಶೇಷಗಳು ಸಿಗಲಿಲ್ಲ ಕೇವಲ ಮೂರು ದೇಹಗಳು ಮಾತ್ರ ಸಿಕ್ತು ಅದಾದ ನಂತರ ಗೊತ್ತಾಗಿದ್ದ ಮಾಹಿತಿ ಏನು ಅಂತಂದ್ರೆ ಚಿನ್ನಯ್ಯನೇ ಉಲ್ಟಾ ಹೊಡ್ಬಿಟ್ಟಿದಾನೆ ಅಂತ ಹೇಳಿ ಅವನು ತಾನು ಕೊಟ್ಟ ದೂರಿನ ದೂರಿನಿಂದ ವಿಮುಖನಾಗಿ ಅವನು ಮಾತಾಡೋದಕ್ಕೆ ಶುರು ಮಾಡ್ದ ಮತ್ತೆ ಅವನ ದೂರಿನಲ್ಲೂ ಕೂಡ ಸುಳ್ಳಿನ ಅಂಶಗಳು ಇದ್ದಿದ್ದರಿಂದಾಗಿ ಪೊಲೀಸ್ನವರು ಅವನ ಮೇಲೆ ಪರ್ಜುರಿ ಮತ್ತೆ ಪೋರ್ಜರಿ ಕೇಸ್ ಹಾಕಿ ಜೈಲಿಗೆ ಕಳಿಸಿದ್ರು ಅದೆಲ್ಲ ನಿಮಗೆ ಗೊತ್ತಿದೆ ಅದಾದ ನಂತರ ಮತ್ತೆ ತಿರ್ಗ ಅವನತ್ರ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಅನ್ನ ರೆಕಾರ್ಡ್ ಮಾಡಿಸಲಾಯಿತು ಅದಾದ ನಂತರ ಪೊಲೀಸ್ನವ್ರಿಗೂ ಕೂಡ ಅಂದ್ರೆ ಎಸ್ ಐ ಟಿ ಅವ್ರಿಗೂ ಕೂಡ ಅವನು ಹೇಳಿಕೆಯನ್ನು ಕೊಟ್ಟ ಆ ಹೇಳಿಕೆ ಆಧಾರದಲ್ಲೂ ಕೂಡ ತನಿಖೆ ನಡೀತಾ ಇದೆ ಅದು ಒಂದು ಒಂದು ಹಂತಕ್ಕೆ ಮುಗಿತ ಬರ್ತಾ ಇದೆ ಅಂತ ಅನ್ಸುತ್ತೆ ಸ್ನೇಹಿತರೆ ಇಲ್ಲಿ ಒಂದು ಅರ್ಥ ಮಾಡ್ಕೋಬೇಕಾಗಿರೋದು ನಾವು ಟೆಕ್ನಿಕಲಿ ಅಂದ್ರೆ ಈ ಹೆಣಗಳನ್ನು ಹೂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ತನಿಖೆ ಒಂದ್ ರೀತಿಯಲ್ಲಿ ಕನ್ಕ್ಲೂಡ್ ಆಗ್ತಾ ಇದೆ ಅಂತ ಆ ಕೇಸ್ ಪೂರ್ತಿ ಚಿಹ್ನೆಯ ಮೇಲೆ ಅವಲಂಬಿತವಾಗಿತ್ತು ನಿಮ್ಗೆ ಗೊತ್ತಿದೆ ಅವನ ಸ್ಟೇಟ್ಮೆಂಟ್ ಮೇಲೆ ಅವಲಂಬಿತವಾಗಿತ್ತು ಹಲವು ಪ್ರಶ್ನೆಗಳು ಇಲ್ಲೂ ಕೂಡ ಇದಾವೆ ಅಂದ್ರೆ ಜಯಂತ್ ಅನ್ನುವಂತ ಹೋರಾಟಗಾರರು ಅವರು ನಾನು ಒಂದು ಬಾಲಕಿಯ ಶವವನ್ನು ಹೂತ ಹಾಕಿರೋದನ್ನು ನೋಡಿದ್ದೇನೆ ಒಂದು ವಾರ ಅದು ಕೊಳಿತಾ ಇತ್ತು ಪೊಲೀಸ್ನವರು ಯಾವುದೇ ಪ್ರಕ್ರಿಯೆಯನ್ನು ಮಾಡ್ದಲೇ ಅದನ್ನು ಹೂತು ಹಾಕಿದ್ರು ಅಂತ ಹೇಳಿ ಜಯಂತ್ ಒಂದು ದೂರನ್ನು ಕೊಟ್ಟಿದ್ರು ಪೊಲೀಸ್ನವ್ರಿಗೆ ಎಸ್ ಐ ಟಿ ಅವ್ರಿಗೆ ಆ ಕೊಡುವ ಸಂದರ್ಭದಲ್ಲಿ ಅವ್ರು ಹೇಳಿದರು ನಾನು ಆ ಜಾಗ ತೋರಿಸ್ತೀನಿ ನನ್ನ ಜೊತೆ ಬೇರೆ ಸಾಕ್ಷಿಗಳು ಕೂಡ ಇದ್ದಾರೆ ಅಂತೆಲ್ಲ ಹೇಳಿದ್ರು ಆದರೆ ಇದುವರೆಗೆ ಎಸ್ ಐ ಟಿ ಅವರು ಆ ಕೇಸನ್ನ ತಗೊಳ್ಳಿಲ್ಲ ಅದಕ್ಕೆ ಕಾರಣ ಏನು ಅನ್ನೋದು ಗೊತ್ತಿಲ್ಲ ಬಹುಶಃ ಅಚ್ಚಿ ಕೇಸಿನಲ್ಲಿ ಇದು ಸೇರೋದಿಲ್ಲ ಅನ್ನೋ ಕಾರಣಕ್ಕಾಗಿ ತಗೊಳ್ಳಿಲ್ವೇನೋ ಅದು ಗೊತ್ತಿಲ್ಲ ಸ್ನೇಹಿತರೆ ಇದಾದ ನಂತರ ಪುರಂದರ ಮತ್ತು ತುಕಾರಾಮ್ ಅವರು ಒಂದು ದೂರನ್ನ ಕೊಟ್ಟರು ಅವರು ಕೂಡ ಈ ರೀತಿ ಶವಗಳನ್ನು ಅಕ್ರಮವಾಗಿ ಹೂತು ಹಾಕಿರೋದಕ್ಕೆ ಸಂಬಂಧಪಟ್ಟಂತೆ ಒಂದು ದೂರನ್ನು ಕೊಟ್ಟರು ಆದರೆ ಎಸ್ ಐ ಟಿನವರು ಆ ದೂರನ್ನು ಆ ದೂರಿನ ಬಗ್ಗೆ ಯಾವುದೇ ತನಿಖೆ ಮಾಡಲಿಲ್ಲ ಈ ಹಿನ್ನೆಲೆಯಲ್ಲಿ ಅವರಿಬ್ಬರು ಹೈಕೋರ್ಟಿಗೆ ಹೋದರು ಮ್ಯಾಂಡಮಸ್ ಕೇಳಿದ್ರು ಹೈಕೋರ್ಟ್ನಲ್ಲಿ ಇನ್ನಷ್ಟು ಮಾಹಿತಿಯನ್ನು ಕೊಡಿ ನೀವು ಅಂದರೆ ಚಿನ್ನ ಇನ್ನ ಕಂಪ್ಲೇಂಟ್ನಿಂದ ಹೊರತಾದ ಮಾಹಿತಿಯನ್ನು ಕೊಡಿ ಅಂತ ಹೇಳಿ ಹೈಕೋರ್ಟ್ನವರು ಹೇಳಿದರು ಅದಾದ ನಂತರ ಹೈಕೋರ್ಟ್ ಹಿಯರಿಂಗ್ ಆಗಬೇಕಾಗಿತ್ತು ಅವಾಗ ದಸರಾ ವೆಕೇಶನ್ ಹೋಯಿತು ಅದಾದ ನಂತರ ಆ ಕೇಸ್ ಮತ್ತೆ ಹೈಕೋರ್ಟ್ ಮುಂದೆ ಬರಲೇ ಇಲ್ಲ ಸ್ನೇಹಿತರೆ ಹೀಗಾಗಿ ಪುರಂದರ ಮತ್ತೆ ತುಕಾರಾಮ್ ಅವರು ಕೊಟ್ಟಂತ ಕಂಪ್ಲೇಂಟ್ಗಳು ಕೂಡ ಹಾಗೆ ಉಳ್ಕೊಂಡು ಈಗ ಉಳ್ಕೊಂಡಿರೋದು ಅಲ್ಲಿ ಬರಿ ಚಿನ್ನಯ್ಯನ ಕೇಸ್ ಮಾತ್ರ ಸ್ನೇಹಿತರೆ ನೋಡಿ ಈ ಬಂಗ್ಲೆ ಗುಡ್ಡದಲ್ಲಿ ಪೊಲೀಸ್ನವರು ಆ ಬುರ್ಡೆ ಎಲ್ಲಿ ಸಿಕ್ತು ಚಿನ್ನಯ್ಯ ತಂದಂತ ಬುರ್ಡೆ ಎಲ್ಲಿ ಸಿಕ್ತು ಅನ್ನೋದ್ರ ಶೋಧ ಮಾಡೋದಕ್ಕೆ ವಿಠಲ್ ಗೌಡ್ರನ್ನ ಮಜರ್ ಮಾಡಕ್ ಕರ್ಕೊಂಡು ಹೋದಾಗ ಅಲ್ಲಿ ಅವ್ರಿಗೆ ಏಳು ಎಂಟು ಮಾನವನ ಅಸ್ಥಿ ಪಂಜರಗಳು ಸಿಕ್ತು ಆದರೆ ಇದು ಎಸ್ ಐ ಟಿಯವರು ಅವರು ಸ್ವತಂತ್ರವಾಗಿ ಕಂಡುಕೊಂಡಂಥ ಫೈಂಡಿಂಗ್ಸ್ ಇದು ಇದರ ತನಿಖೆ ಹೇಗೆ ನಡೀತಾ ಇದೆ ಏನು ನಡೆಯುತ್ತೆ ಅದರ ಬಗ್ಗೆ ಕೂಡ ನಮಗೆ ಮಾಹಿತಿ ಸರಿಯಾಗಿಲ್ಲ ಯಾಕೆಂದರೆ ಮೊದಲು ಅಲ್ಲಿ ಅಸ್ಥಿ ಅವರು ರಿಕವರಿ ಮಾಡಿದಂಥ ಸಂದರ್ಭದಲ್ಲಿ ಈ ಕೆಲಸ ಎಸ್ ಐ ಟಿ ಯಾಕೆ ಮಾಡ್ತಿದ್ದಾರೆ ಅನ್ನೋಂಥ ಪ್ರಶ್ನೆಯನ್ನು ಕೆಲವು ಮಾಧ್ಯಮದ ಪಂಡಿತರು ಎತ್ತಿದ್ರು ಅದು ಅಷ್ಟೇ ಅಲ್ಲ ದಕ್ಷಿಣ ಕನ್ನಡ ಪೊಲೀಸರಿಗೆ ಒಪ್ಪಿಸ್ಬೇಕು ಅವ್ರು ತನಿಖೆ ಮಾಡ್ಕೋಬೇಕು ಅವರು ಎಸ್ ಐ ಟಿ ಅವ್ರಿಗೂ ಇದಕ್ಕೂ ಸಂಬಂಧ ಇಲ್ವಾ ಇಲ್ಲ ಅನ್ನುವಂತಹ ಒಂದು ರೀತಿಯ ವಾದವನ್ನು ಹೂಡ್ಲಾಯಿತು ಎಸ್ ಐ ಟಿ ಅವರು ಇದನ್ನ ಬೇರೆ ಯಾವುದೇ ಏಜೆನ್ಸಿಗೆ ಇದುವರೆಗೆ ವಹಿಸಿಲ್ಲ ಅಂದರೆ ಪೊಲೀಸನವರಿಗಾಗಲಿ ಅಥವಾ ಈ ಸಿ ಓಡಿಗಾಗಲಿ ಇನ್ಯಾರಿಗೂ ವಹಿಸಿಲ್ಲ ಅದರ ತನಿಖೆ ಅದರ ವರದಿಯನ್ನು ಯಾವಾಗ ಕೊಡ್ತಾರೆ ಹೇಗೆ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಕೂಡ ಕುತೂಹಲ ಇದೆ ಸ್ನೇಹಿತರೆ ಇದೆಲ್ಲದರ ನಂತರ ಉಳ್ಕೊಳ್ಳೋದು ಧರ್ಮಸ್ಥಳದಲ್ಲಿ ನಡೆದಂಥ ಅಸಹಜ ಸಾವುಗಳಿಗೆ ಸಂಬಂಧಪಟ್ಟಂಥ ವಿಷಯ ಅದರ ತನಿಖೆ ಕೂಡ ಬಹಳ ಗಂಭೀರವಾಗಿ ನಡೆದಿದೆ ಎನ್ನುವಂಥ ಮಾಹಿತಿ ಇದೆ ಇದು ಒಂದೇ ಆಶಾಕಿರಣ ಕಾಣಿಸ್ತಾ ಇರೋದು ನನಗೆ ಚಿನ್ನ ಇನ್ ಕಂಪ್ಲೇಂಟ್ ರೆಫರೆನ್ಸಲ್ಲಿ ಇದ್ದಂಥ ಎಲ್ಲವೂ ಕೂಡ ಅಲ್ಲಿ ಒಂದು ರೀತಿಯಲ್ಲಿ ಅಪೂರ್ಣವಾಗಿದೆ ಅಂದರೆ ಅವನ ಹೇಳಿಕೆ ಅವನು ಉಲ್ಟಾ ಹೊಡೆದಿದ್ದಾಗಿ ಎಸ್ ಐ ಟಿ ಅವರು ಅದನ್ನು ಪೂರ್ತಿಯಾಗಿ ತನಿಖೆ ಮಾಡೋಕ್ಕೆ ಸಾಧ್ಯನೇ ಆಗಿಲ್ಲ ಹೀಗಾಗಿ ಅದು ಒಂದು ರೀತಿಯಲ್ಲಿ ಅಪೂರ್ಣ ಆಗಿದೆ ಆದರೆ ಅಸಹಜ ಸಾವುಗಳು ಅದಕ್ಕೆ ಸಂಬಂಧಪಟ್ಟಂತೆ ನಾವು ಏನು ಉಗ್ರಪ ಸಮಿತಿಯವರು ಕೊಟ್ಟಂಥ ವರದಿ ಆಗಿರ್ಬೋದು ಅದಾದ ನಂತರದ ಬೆಳವಣಿಗೆಗಳಾಗಿರ್ಬೋದು ಗ್ರಾಮ ಪಂಚಾಯಿತಿಯವ್ರು ಕೊಟ್ಟ ದಾಖಲೆಯಲ್ಲಿ ನಾವು ಎತ್ತಿ ತೋರಿಸಿದಂಥ ಹುಡುಕುಗಳಾಗಿರ್ಬೋದು ಅಥವಾ ಅಲ್ಲಿ ಅಲ್ಲಿ ಕಾಣಿಸುವಂಥ ಬರಿಗಣ್ಣಿಗೆ ಕಾಣಿಸುವಂತಹ ನಿಯಮ ಉಲ್ಲಂಘನೆಗಳು ಮತ್ತು ಮುಚ್ಚಿ ಹಾಕೋದಕ್ಕೆ ನಡೆಸಿರುವಂಥ ಕುತಂತ್ರಗಳು ಇದೆಲ್ಲವೂ ಕೂಡ ಪಬ್ಲಿಕ್ ಡೊಮೈನಲ್ಲಿ ಇವಾಗ ಲಭ್ಯ ಇದೆ ಅದಕ್ಕೆ ಸಂಬಂಧಪಟ್ಟಂತೆ ಎಸ್ ಐ ಟಿಯವರು ಗಂಭೀರವಾಗಿ ತನಿಖೆ ಮಾಡ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಇದೆ ಸ್ನೇಹಿತರೆ ಇಷ್ಟೆಲ್ದಲ್ಲೇ ಇನ್ನು ಉಳ್ಕೊಂಡಿರೋದು ಅಲ್ಲಿ ಅನ್ಸಾಲ್ವ ಕೇಸಸ್ ಏನಿತ್ತು ಅಂದ್ರೆ ವೇದವಲಿ ಪ್ರಕರಣದಿಂದ ಹಿಡಿದು ಪದ್ಮಲತಾ ಪ್ರಕರಣ ಆಗಿರ್ಬೋದು ಅದಾದ ನಂತರದ ಯಮುನಾ ಪ್ರಕರಣ ಆಗಿರ್ಬೋದು ಯಮುನಾ ನಾರಾಯಣ ಪ್ರಕರಣ ಸೌಜನ್ಯ ಪ್ರಕರಣ ಇವೆಲ್ಲದಕ್ಕೂ ಸಂಬಂಧಪಟ್ಟಂತೆ ದೂರುಗಳನ್ನು ದಾಖಲಿಸಲಾಯಿತು ಐ ಟಿಗೆ ಎಲ್ಲರಿಗೂ ಕೂಡ ಕೊಟ್ಟಂತ ಹಿಂಬರಹ ಒಂದೇ ರೀತಿಯಲ್ಲಿತ್ತು ಅಂದರೆ ಅಂದ್ರೆ ಈ ಪೋ ಈ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಸಂಬಂಧಪಟ್ಟ ಪಟ್ಟ ಪೊಲೀಸ್ನವರು ನ್ಯಾಯಾಲಯಕ್ಕೆ ವರದಿ ಮಾಡಿ ಅಲ್ಲಿ ಮುಕ್ತಾಯಗೊಳಿಸಿರೋದ್ರಿಂದ ನಾವು ಇದನ್ನ ಪರಿಗಣನೆ ಮಾಡ್ತಾ ಇಲ್ಲ ಅಂತನೋ ಅಥವಾ ಈ ಪ್ರಕರಣವನ್ನು ನಾವು ನಾವಿಲ್ಲಿ ಈ ಈ ನಿಮ್ಮ ಅರ್ಜಿಯನ್ನ ವಿಲೇವಾರಿ ಮಾಡಿದ್ದೀವಿ ಅನ್ನೋ ರೀತಿಯಲ್ಲಿ ಅವರಿಗೆ ಹಿಂಬರಹಗಳನ್ನು ಕೊಟ್ಟರು ಅಂದ್ರೆ ಅನ್ಸಾಲ್ಡ್ ಕೇಸಸ್ ಏನಿತ್ತು ಅಂದ್ರೆ ಸಿ ರಿಪೋರ್ಟ್ ಆದ ಕೇಸಸ್ಸು ಯಾವುದಕ್ಕೂ ಕೂಡ ನಮಗೆ ಉತ್ತರ ಸಿಗೋ ಹಾಗೆ ಕಾಣ್ತಾ ಇಲ್ಲ ಸಿಕ್ ಸಿಗೋ ಸಿಗೋದಿಲ್ಲ ಯಾಕೆಂದರೆ ಈಗಾಗಲೇ ಅದನ್ನ ಎಸ್ ಐ ಟಿ ಅವರು ಕೈ ಹಾಗೆ ಕಾಣ್ತಾ ಇದೆ ಸ್ನೇಹಿತರೆ ತುಂಬ ಮುಖ್ಯವಾದ ಪ್ರಶ್ನೆ ಇರೋದು ಏನು ಅಂತಂದರೆ ಎಸ್ ಐ ಅವರು ರಚನೆಯ ಸಂದರ್ಭದಲ್ಲಿ ಸರ್ಕಾರ ಕೊಟ್ಟಂತ ಆದೇಶವನ್ನು ಎಲ್ಲರೂ ಕೂಡ ಮಿಸ್ ರೀಡ್ ಮಾಡಿದ್ದಾರಾ ತಪ್ಪಾಗಿ ಓದ್ಕೊಂಡಿದ್ದಾರಾ ಅನ್ನುವಂಥ ಪ್ರಶ್ನೆ ಉದ್ಭವ ಆಗುತ್ತೆ ಈವನ್ ಎಸ್ ಐ ಟಿ ಅವರಾಗಿರ್ಬೋದು ಸರ್ಕಾರವನ್ನು ಮುನ್ನಡೆಸ್ತಿರುವಂಥ ಮಂತ್ರಿಗಳು ಮುಖ್ಯಮಂತ್ರಿಗಳವರೆಗೆ ಇದನ್ನು ತಪ್ಪಾಗಿ ಅರ್ಥ ವ್ಯಾಖ್ಯಾನ ಮಾಡಲಾಗ್ತಾ ಇದೆಯಾ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ನಮಗೆ ಗೊತ್ತಾಗೋದೇನು ಅಂದರೆ ಮಹಿಳಾ ಆಯೋಗದವರು ಬರೆದ ಪತ್ರದ ಆಧಾರದಲ್ಲಿ ಈ ಆದೇಶವನ್ನು ಮಾಡಲಾಗತ್ತೆ ಅದರಲ್ಲಿ ಚಿನ್ನಯ್ಯ ಏನು ದಾಖಲಿಸಿದ್ದಾನೆ ಆ ಪ್ರಕರಣವೂ ಸೇರಿದಂತೆ ಅಂದ್ಬಿಟ್ಟು ಅವರು ಇದೊಂದು ಸಮಗ್ರ ತನಿಖೆ ಆಗಬೇಕು ಅಂತ ಹೇಳಿ ಆ ಆರ್ಡ್ರಲ್ಲಿ ಇತ್ತು ಅಂದರೆ ಎಲ್ಲ ರೀತಿಯ ಹೆಣ್ಮಕ್ಳ ಮೇಲೆ ನಡೆದಂತ ದೌರ್ಜನ್ಯ ಅತ್ಯಾಚಾರ ಇತ್ಯಾದಿ ಪ್ರಕರಣಗಳು ಸಂಬಂಧಪಟ್ಟಂತೆ ಒಂದು ಸಮಗ್ರವಾದ ತನಿಖೆ ಆಗಬೇಕು ಅಂತನೇ ಆ ಆರ್ಡರ್ನಲ್ಲಿತ್ತು ಆದರೆ ಇದನ್ನ ಈ ಇಡೀ ಪ್ರಕರಣವನ್ನು ಕೇವಲ ಚಿಹ್ನೆಯ ಪ್ರಕರಣಕ್ಕೆ ಸೀಮಿತ ಮಾಡುವಂತ ಒಂದು ರೀತಿಯಲ್ಲ ಒಂದು ರಾಜಕೀಯ ಇಚ್ಛಾಶಕ್ತಿಯ ಕೊರತೆಯಿಂದ ಈ ತರ ಆಯ್ತಾ ಏನೋ ಗೊತ್ತಿಲ್ಲ ಸೀಮಿತ ಮಾಡುವಂತ ಕೆಲಸ ಅಂತೂ ಖಂಡಿತ ಆಗಿದೆ ಅದಂತೂ ಸ್ಪಷ್ಟ ಇದನ್ನ ಮೀರಿ ಸರ್ಕಾರದ ಕಡೆಯಿಂದ ಇಲ್ಲ ನಾವು ತುಂಬಾ ಫ್ರೀಡಮೇ ಕೊಟ್ಬಿಟ್ಟಿದ್ದೀವಿ ಎಸ್ ಐ ಟಿ ಅವರಿಗೆ ಅಂತ ಅವರು ಹೇಳಿಕೊಂಡೇ ಬಂದಿದ್ದಾರೆ ಆದರೆ ಅದು ಎಸ್ ಐ ಟಿ ತನಿಖೆಯನ್ನು ಗಮನಿಸಿದ್ರೆ ಅದು ಸತ್ಯ ಅಲ್ಲ ಅನ್ನುವಂಥದ್ದು ಕೂಡ ನಮಗೆ ಅನ್ಸುತ್ತೆ ನೋಡಿ ಸ್ನೇಹಿತರೆ ಈ ಪ್ರಕರಣ ಎಸ್ ಐ ಟಿಗೆ ವಹಿಸಿದ್ದ ಸಂದರ್ಭದಲ್ಲೇ ಇದನ್ನ ನಾವು ನಿಷ್ಪಕ್ಷಪಾತವಾಗಿ ಮಾಡ್ತೀವಿ ಯಾರಿಗೆ ಅನ್ಯಾಯ ಆಗಿದ್ರು ಅವ್ರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ತೀವಿ ಅನ್ನುವಂಥ ಮಾತುಗಳು ಅಧಿಕಾರ ಹೊಂದಿರುವಂತ ವ್ಯಕ್ತಿಗಳಿಂದ ಬರಬೇಕಾಗಿತ್ತು ಆದರೆ ನೋಡಿ ನಮ್ಮ ಗೃಹ ಸಚಿವರು ಪರಮೇಶ್ವರ್ ಅವರು ಒಂದು ಮಾತನ್ನು ಹೇಳಿದ್ರು ಆ ಕಳಂಕವನ್ನು ಅಳಿಸೋದಕ್ಕಾಗಿ ನಾವು ಈ ಎಸ್ ಐ ಟಿ ತನಿಖೆ ಮಾಡ್ತಾ ಇದ್ದೀವಿ ಅನ್ನುವ ರೀತಿಯಲ್ಲಿ ಒಂದು ಹೇಳಿಕೆಯನ್ನು ಕೊಡ್ತಾರೆ ಸರ್ಕಾರದ ಎರಡನೇ ಅತಿ ಅತಿ ಮುಖ್ಯ ವ್ಯಕ್ತಿಯಾದಂತಹ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು ಅವರು ಹೇಳಿಕೆ ಕೊಡ್ತಾರೆ ಇದು ಧರ್ಮಸ್ಥಳದ ವಿರುದ್ಧ ನಡೆದಿರುವಂಥ ಷಡ್ಯಂತ್ರ ಅಂತ ಹೇಳಿ ಸರ್ಕಾರದ ಎರಡನೇ ಅತಿ ದೊಡ್ಡ ಮುಖ್ಯಸ್ಥರೇ ಹೇಳಿದ್ರು ಇದೆಲ್ಲ ಕೂಡ ಮತ್ತೆ ವಿರೋಧ ಪಕ್ಷದ ನಾಯಕರುಗಳು ಅದಕ್ಕೆ ಏನೇನು ಮಾತಾಡಿದ್ರು ಅನ್ನೋದು ಕೂಡ ನಿಮಗೆ ಗೊತ್ತಿದೆ ಇದೆಲ್ಲ ನೋಡಿದ್ರೆ ಏನು ಅನಿಸುತ್ತೆ ಅಂದರೆ ಈ ತನಿಖೆ ಸರಿಯಾಗಿ ಆರಂಭ ಆಗೋದಕ್ಕೆ ರಾಜಕಾರಣಿಗಳ ಬಿಡ್ಲಿಲ್ವೇನೋ ಅಂತ ಅನಿಸುತ್ತೆ ಅಂದರೆ ಆ ಒತ್ತಡ ಆರಂಭದಿಂದಲೇ ನಿರ್ಮಾಣ ಮಾಡಿದರು ಯಾರು ಈ ತನಿಖೆಯನ್ನು ಮಾಡ್ತಾ ಮಾಡಿಸ್ತಾ ಇದ್ದಾರೋ ಅವರೇ ಆ ತನಿಖೆ ವಿರುದ್ಧ ಮಾತಾಡಿದ ನಂತರ ಈ ತನಿಖೆ ಹಣೆಬರ ಏನಾಗ್ಬೋದು ಅನ್ನೋಂಥದ್ದು ಕೂಡ ನಮಗೆ ಆತಂಕವತ್ತು ಕೂಡ ಆಗಿತ್ತು ಅಂದರೆ ಯಾರು ತನಿಖೆ ಮಾಡ್ತಾರೋ ಅವರ ಮೇಲೆ ಒತ್ತಡ ಹೇರುವಂಥ ಕೆಲಸವನ್ನು ವಿರೋಧ ಪಕ್ಷಗಳು ಮಾತ್ರ ಅಲ್ಲ ಆಡಳಿತ ಪಕ್ಷದವರು ಕೂಡ ಮಾಡಿದರು ಅನ್ನುವಂಥದ್ದು ಬಹಳ ಗಂಭೀರವಾದ ವಿಷಯ ಅದಾದ ನಂತರ ಪ್ರಜಾಪ್ರಭುತ್ವದ ಸೋಕಾಳ್ ನಾಲ್ಕನೇ ಅಂಗ ಅಂತ ಅನಿಸ್ಕೋಬೇಕಾಗಿದ್ದಂಥ ಮಾಧ್ಯಮ ಇಲ್ಲಿ ಶೋಷಿತರ ವಂಚನೆಗೆ ಒಳಗಾದವರ ದೌರ್ಜನ್ಯಕ್ಕೆ ಒಳಗಾದವರ ಸತ್ತೋದವರ ಅತ್ಯಾಚಾರಕ್ಕೆ ಒಳಗಾದವರ ಪರ ನಿಂತ್ಕೊಳ್ಳಿಲ್ಲ ಅವರು ದೊಡ್ಡ ದೊಡ್ಡ ಶಕ್ತಿಗಳ ಪರ ನಿಂತ್ಕೊಂಡ್ರು ಈ ಇಡೀ ಪ್ರಕರಣವನ್ನು ಡಿರೈಲ್ ಮಾಡೋದಕ್ಕೆ ಏನೇನು ಬೇಕೋ ಎಲ್ಲವೂ ಕೂಡ ಮಾಡಿದ್ರು ಇದೆಲ್ಲದರ ನಡುವೆ ಕೂಡ ನಮಗೆ ಇನ್ನೂ ಕೂಡ ಈ ನ್ಯಾಯ ವ್ಯವಸ್ಥೆಯಲ್ಲಿ ಒಂದು ಆಶಾಭಾವನೆಯನ್ನು ಇಟ್ಟುಕೊಂಡೇ ಬದುಕುವಂಥ ಜನ ನಾವು ಏಕೆಂದರೆ ನಾವು ಈ ದೇಶದ ಕಾನೂನು ಪಾಲಕರು ನಾವು ಕಾನೂನನ್ನು ಪಾಲಿಸುವಂತ ಜನ ಹೀಗಾಗಿ ಎಸ್ ಐ ಟಿ ತನಿಖೆಯಿಂದ ಒಂದು ನ್ಯಾಯ ಸಿಗ್ಬಹುದು ಅಂತ ಆಶಾಭಾವನೆ ಇವತ್ತಿಗೂ ಕೂಡ ಇದೆ ನೋಡೋಣ ಇನ್ನು ಕೆಲವು ದಿನಗಳ ನಂತರ ರಿಪೋರ್ಟ್ ಬರುತ್ತೆ ಸರ್ಕಾರಕ್ಕೆ ವರದಿ ಕೊಡ್ತಾರೋ ಚಾರ್ಜ್ ಶೀಟ್ ಹಾಕ್ತಾರೋ ಅದು ಯಾವುದೋ ಒಂದು ರೀತಿಯಲ್ಲಿ ಬಹಿರಂಗ ಆಗಲೇಬೇಕು ಏನಾಗುತ್ತೆ ನೋಡೋಣ